ನಮಸ್ಕಾರ, Jai varahi YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತು ಯಾವುದರ ಬಗ್ಗೆ ಮಾಹಿತಿ ತಿಳಿಸ್ತಾ ಇದ್ದೀನಿ ಅಂದರೆ, ಯುಗಾದಿ ಹಬ್ಬದ ಅಮಾವಾಸ್ಯೆಯ ಸಮಯ, ಯುಗಾದಿ ಅಮಾವಾಸ್ಯೆ ದಿನ ಗ್ರಹಣ ಕೂಡ ಸಂಭವಿಸುತ್ತೆ. ಆದ್ದರಿಂದ ಎಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ತಿದ್ದೀನಿ. ಹಾಗೆ ನಿಮ್ಮೆಲ್ಲರಿಗೂ ತಿಳಿದಿರುವ ಹಾಗೆ ಯುಗಾದಿ ಬಂದು ನಮಗೆ ಹೊಸ ವರ್ಷ. ಈ ಹಬ್ಬದ ಆಚರಣೆ ನಮಗೆ ಸಮೃದ್ಧಿಯ ಆಗಮನವಾಗುತ್ತೆ. ನಮ್ಮ ಹಿಂದೂಗಳಿಗೆ ಅತ್ಯಂತ ಪವಿತ್ರವಾದ ಹಬ್ಬಗಳಲ್ಲಿ ಯುಗಾದಿ ಹಬ್ಬವು ಒಂದು. ಯುಗಾದಿ ಹಬ್ಬದ ದಿನ ಮಾಡುವ ಪೂಜೆಗೆ ಕೋಟಿ ಜನ್ಮದ ಫಲವನ್ನು ಪಡೆಯಬಹುದು. ವರ್ಷ ಪೂರ್ತಿ ನಿಮಗೆ ಸಮೃದ್ಧಿಯ ಆಗಮನಕ್ಕೆ ನೀವು ಯುಗಾದಿಯ ಮೊದಲೇ ನಿಮ್ಮ ಮನೆಯನ್ನು ಶುದ್ಧಿಗೊಳಿಸಬೇಕು, ಪೂಜಾ ಮಂದಿರವನ್ನು ಶುದ್ಧಿಗೊಳಿಸಿ, ಹಾಗೆ ಕೆಲವು ನಿಯಮಗಳನ್ನು ಪಾಲಿಸಿದರೆ ನಿಮ್ಮ ಮನೆಯಲ್ಲಿ ಇರುವ ದುಷ್ಟಶಕ್ತಿಗಳು ತೊಲಗಿ ದೇವತೆಗಳ ಆಗಮನವಾಗುತ್ತೆ. ಹಾಗಾದರೆ ಯುಗಾದಿ ಹಬ್ಬಕ್ಕೆ ಯಾವಾಗ ಮನೆಯನ್ನು ಶುದ್ಧ ಮಾಡಿಕೊಳ್ಬೇಕು, ಯಾವ ನಿಯಮಗಳನ್ನು ಪಾಲಿಸಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ತಿಂಗಳ ಅಂದರೆ ಮಾರ್ಚ್ ಮೂವತ್ತನೇ ತಾರೀಕು ಭಾನುವಾರ ಯುಗಾದಿ ಹಬ್ಬ ಬರುತ್ತದೆ. ಯುಗಾದಿ ಹಬ್ಬದ ಹಿಂದಿನ ದಿನ ವರ್ಷದ ಕೊನೆಯ ಅಮಾವಾಸ್ಯೆ ಇರುತ್ತೆ. ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯ ಆಗುತ್ತೆ ಅನ್ನೋದಾದರೆ, ಅಮಾವಾಸ್ಯೆ ಮಾರ್ಚ್ ಇಪ್ಪತ್ತೆಂಟನೇ ತಾರೀಕು ಸಂಜೆ ಏಳು ಗಂಟೆ ಐವತ್ತಾರು ನಿಮಿಷಕ್ಕೆ ಪ್ರಾರಂಭ ಆಗಿ ಮಾರ್ಚ್ ಇಪ್ಪತ್ತೊಂದನೇ ತಾರೀಕು ಸಂಜೆ ನಾಲ್ಕು ಗಂಟೆ ಇಪ್ಪತ್ತೆಂಟು ನಿಮಿಷದವರೆಗೆ ಅಮಾವಾಸ್ಯೆ ತಿಥಿ ಇರುತ್ತೆ. ತದನಂತರ ಪಾಡ್ಯಮಿ ತಿಥಿ ಸ್ಟಾರ್ಟ್ ಆಗುತ್ತೆ. ಇನ್ನೊಂದು ವಿಶೇಷ ಏನಂದರೆ, ಈ ಅಮಾವಾಸ್ಯೆಯ ದಿನ ಸೂರ್ಯಗ್ರಹಣವೂ ಕೂಡ ಸಂಭವಿಸುತ್ತೆ. ಆದರೆ ನಮ್ಮ ಭಾರತ ದೇಶದಲ್ಲಿ ಸೂರ್ಯಗ್ರಹಣ ಗೋಚರಿಸಲ್ಲ. ಆದ ಕಾರಣ ಗ್ರಹಣದ ನಿಯಮಗಳನ್ನು ಪಾಲಿಸುವ ಅವಶ್ಯಕತೆ ಇರುವುದಿಲ್ಲ. ಹಾಗೆ ಅಂದು ಅಮಾವಾಸ್ಯೆ ಇರುವುದರಿಂದ ಮನೆಯನ್ನು ಶುದ್ಧಿ ಮಾಡೋದು ಬೇಡ. ಅಮಾವಾಸ್ಯೆಯ ದಿನ ಮನೆಯನ್ನು ಶುದ್ಧಿ ಮಾಡಿದರೆ ನೆಗೆಟಿವಿಟಿ ನಮ್ಮ ಮನೆಯನ್ನು ಪ್ರವೇಶಿಸುತ್ತದೆ. ಹಾಗೆ ಮಾರ್ಚ್ ಇಪ್ಪತ್ತೆಂಟನೇ ತಾರೀಕು ಶುಕ್ರವಾರ ಬಂದಿದೆ. ಶುಕ್ರವಾರವೂ ಸಹ ಮನೆಯನ್ನು ಶುದ್ಧಿ ಮಾಡಬಾರ್ದು. ಆದ್ದರಿಂದ ಇಪ್ಪತ್ತೇಳನೇ ತಾರೀಕು ನೀವು ಮನೆಯನ್ನು, ನಿಮ್ಮ ದೇವರ ಮನೆಯನ್ನು ಶುಭ್ರತೆಯನ್ನು ಮಾಡಿಕೊಳ್ಳಿ. ಮಾರ್ಚ್ ಮೂವತ್ತನೇ ತಾರೀಕು ಯುಗಾದಿ ಹಬ್ಬದ ದಿನ ನೀವು ಅಭ್ಯಂಜನ ಸ್ನಾನ ಮಾಡಿ, ಅಂದರೆ ಎಣ್ಣೆಯನ್ನು ಹಚ್ಚಿಕೊಂಡು ಸ್ನಾನ ಮಾಡಿ, ಹೊಸ ಬಟ್ಟೆಯನ್ನು ಧರಿಸಿ, ನಂತರ ನಿಮ್ಮ ಮನೆಯ ಹೊಸ್ತಿಲಿಗೆ ನೀರು ಹಾಕಿ, ಅರಿಶಿನ ಕುಂಕುಮ ರಂಗೋಲಿ ಹಾಕಿ ಅಲಂಕರಿಸಿ, ಬಾಗಿಲಿಗೆ ಮಾವಿನ ತೋರಣವನ್ನು ಕಟ್ಟಿ, ನಿಮ್ಮ ಸಿಂಹದ್ವಾರ ಎಷ್ಟು ಹಸಿರು ಬಣ್ಣದಿಂದ ಕೂಡಿದರೆ ಅಷ್ಟು ಸಂಪತ್ತು ನಿಮ್ಮ ಮನೆಯನ್ನು ಸೇರುತ್ತದೆ.
ಮತ್ತು ತಾಮ್ರದ ಚೊಂಬು, ಆ ತಾಮ್ರದ ಚೊಂಬಿನಲ್ಲಿ ತ್ರಿಮೂರ್ತಿಗಳು ವಾಸವಿರುತ್ತಾರೆ ಅಂತ ಹೇಳಲಾಗುತ್ತೆ. ಆದ್ದರಿಂದ ನಿಮ್ಮ ಮನೆಯ ಅಂದರೆ ನಿಮ್ಮ ದೇವರ ಮನೆಯಲ್ಲಿ ನೀರನ್ನು ತುಂಬಿಸಿ ದೇವರ ಮನೆಯಲ್ಲಿ ಇಡೀ ಪೂಜೆಯ ಮುಂಚೆ ಇದನ್ನು ಮಾಡಿ. ಇದರಿಂದ ನಾವು ಮಾಡುವ ಪೂಜೆಯಲ್ಲಿ ಇರುವ ದೈವಶಕ್ತಿ ಆ ತಾಮ್ರದ ಚೊಂಬಿನಲ್ಲಿ ಇರುವ ನೀರಿಗೆ ಸೇರುತ್ತೆ. ಆದ್ದರಿಂದ ಯುಗಾದಿಯ ದಿನ ತಾಮ್ರದ ಚೊಂಬಿನಲ್ಲಿ ನೀರು ಇಡುವುದರಿಂದ ನಿಮ್ಮ ಮನೆಯಲ್ಲಿ ದೈವಶಕ್ತಿಯಿಂದ ವರ್ಷ ಪೂರ್ತಿ ತುಂಬಿರುತ್ತೆ ಅಂತಲೇ ಹೇಳ್ಬೋದು. ನಂತರ ತುಳಸಿ ಕೋಟೆಯ ಮುಂದೆ ದೀಪಾರಾಧನೆಯನ್ನು ಮಾಡಿ. ಇದರಿಂದ ಲಕ್ಷ್ಮೀದೇವಿಯು ಸ್ಥಿರವಾಗಿ ನಿಲ್ಲಿಸ್ತಾಳೆ. ಸಾಲ ಬಾಧೆಗಳಿಂದ ಬಾಧೆ ಪಡುತ್ತಿರುವವರು, ಹಾಗೆ ಗಂಡ ಹೆಂಡತಿಯ ಯಾವಾಗಲೂ ಮನೆಯಲ್ಲಿ ಜಗಳ ಅನ್ನೋರು ಯುಗಾದಿ ಹಬ್ಬದ ದಿನ ಕೊಬ್ಬರಿ ಎಣ್ಣೆಯಿಂದ ದೀಪಾರಾಧನೆ ಮಾಡಿ. ಇದರಿಂದ ಸಾಲದ ಬಾಧೆ ತೀರಿ ಕುಟುಂಬದಲ್ಲಿ ಕಲಹಗಳು ದೂರವಾಗುತ್ತದೆ. ಹಾಗೆ ಸಣ್ಣ ಜಾಜಿ ಹೂವು, ಕಣಗಳೆ ಹೂವಿನಿಂದ ಪೂಜಿಸಿದರೆ ವಿವಾಹವಾಗದವರಿಗೆ ವಿವಾಹ ಪ್ರಾಪ್ತಿ, ವ್ಯಾಪಾರದಲ್ಲಿ ಏಳಿಗೆ, ಅಧಿಕ ಲಾಭವನ್ನು ಗಳಿಸುತ್ತೀರಾ. ಹಾಗೆ ಲಕ್ಷ್ಮೀದೇವಿ ಪ್ರೀತಿ ಪಾತ್ರವಾದ ಕಲ್ಲುಪ್ಪನ್ನು ಒಂದು ಕೆಂಪು ವಸ್ತ್ರದಲ್ಲಿ ಕಟ್ಟಿ ನಿಮ್ಮ ಮನೆಯ ಸಿಂಹದ್ವಾರದ ಮೇಲೆ ಅದನ್ನು ಕಟ್ಟಿ. ಯುಗಾದಿ ಹಬ್ಬದ ದಿನ ಈ ರೀತಿ ಕಲ್ಲುಪ್ಪನ್ನು ಕಟ್ಟಿದರೆ ವರ್ಷ ಪೂರ್ತಿ ಹಣದ ಆಗಮನವಾಗುತ್ತೆ. ಈ ವರ್ಷ ಪೂರ್ತಿ ಸಿರಿ ಸಂಪದದಿಂದ ನೀವು ಜೀವಿಸಬಹುದು. ಹಾಗೆ ಪ್ರಸಾದ ಅನ್ನೋದಾದರೆ ನಿಮಗೆಲ್ಲರಿಗೂ ತಿಳಿದಿರುವ ಹಾಗೆ ಅವತ್ತು ಹೋಳಿಗೆ, ಕೋಸಂಬರಿ, ಮಾವಿನಕಾಯಿಯಿಂದ ಮಾಡಿರುವ ಪದಾರ್ಥಗಳನ್ನು ದೇವರಿಗೆ ಅರ್ಪಿಸ್ತೀವಿ ನೈವೇದ್ಯವಾಗಿ. ಮತ್ತು ಇನ್ನೊಂದು ವಿಶೇಷ ಏನಂದರೆ ಅವತ್ತಿನ ದಿನ ಗೋಮಾತೆಗೆ ನೀವು ಪೂಜಿಸಬೇಕಾಗುತ್ತೆ. ನೀವು ಗೋಮಾತೆಗೆ ಬೆಲ್ಲ, ಬಾಳೆಹಣ್ಣನ್ನು ನೈವೇದ್ಯವಾಗಿ ತಿನ್ನಿಸಿ ಗೋಮಾತೆಯ ಬಾಲವನ್ನು ಪೂಜಿಸಬೇಕಾಗುತ್ತೆ. ಬಾಲವನ್ನು ಪೂಜಿಸಿದ ನಂತರ ನೀವು ಪ್ರದಕ್ಷಿಣೆಯನ್ನು ಮಾಡಬೇಕಾಗುತ್ತೆ ಗೋಮಾತೆಗೆ. ಏನು ಅನ್ನೋದಾದರೆ ನಿಮಗೆ ಎಲ್ರಿಗೂ ತಿಳಿದಿರುವ ಹಾಗೆ ಗೋಮಾತೆಯಲ್ಲಿ ಮುಕ್ಕೋಟಿ ದೇವತೆಗಳು ನೆಲೆಸಿರ್ತಾರೆ. ನೀವು ಹೀಗೆ ಮಾಡಿ ಗೋಮಾತೆಯನ್ನು ಪೂಜಿಸಿ ಪ್ರದಕ್ಷಿಣೆ ಹಾಕೋದ್ರಿಂದ ಮುಕ್ಕೋಟಿ ದೇವತೆಗಳನ್ನು ನೀವು ಪ್ರದಕ್ಷಿಣೆ ಹಾಕಿದ ಫಲ ನಿಮಗೆ ಪ್ರಾಪ್ತಿಯಾಗುತ್ತೆ. ಹಾಗೆ ಎಲ್ಲ ರೀತಿಯ ಅದೃಷ್ಟವೂ ಸಹ ನಿಮಗೆ ಪ್ರಾಪ್ತಿ ಆಗುತ್ತೆ ಅಂತಲೇ ತಿಳ್ಕೊಳ್ಳಿ. ಗೋಮಾತೆಯ ಪೂಜೆ ಅಷ್ಟು ಪವಿತ್ರವಾದದ್ದು, ಆದ್ದರಿಂದನೇ ತಿಳಿಸ್ತಾ ಇದ್ದೀನಿ. ಹೊಸ ವರ್ಷದಲ್ಲಿ ಮರೆಯದೆ ನೀವು ಗೋಮಾತೆಯನ್ನು ಪೂಜಿಸಿ ಪ್ರದಕ್ಷಿಣೆಯನ್ನು ಮಾಡಿ. ಇನ್ನೊಂದು ವಿಷಯ, ಈ ಅಮಾವಾಸ್ಯೆ ಮಾರ್ಚ್ ಇಪ್ಪತ್ತೊಂಬತ್ತಕ್ಕೆ ಶನಿಪಥ ಅಂದರೆ ಶನಿ ಬದಲಾವಣೆ ಆಗುತ್ತೆ ಅಂತ ನಿಮಗೆ ತಿಳಿದಿರುತ್ತೆ.
ಯಾರಿಗೆ ಒಳ್ಳೆಯದಾಗುತ್ತೆ, ಯಾರಿಗೆ ಕೆಟ್ಟದಾಗುತ್ತೆ ಅಂತ ನೀವು ತಲೆ ಕೆಡಿಸ್ಕೊಳ್ಬೇಡಿ. ಯಾಕಂದರೆ ನಾವು ನಂಬಿರುವ ಭಗವಂತ ಏನೇ ಆಗಲಿ ನಮ್ಮನ್ನು ಖಂಡಿತವಾಗಿ ಕೈ ಬಿಡದೆ ಕಾಪಾಡ್ತಾನೆ ಅನ್ನೋ ನಂಬಿಕೆಯನ್ನು ಇಟ್ಕೊಳ್ಳಿ. ಭಗವಂತನಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸಿ. ಹಾಗೆ ಅವತ್ತಿನ ದಿನ ಮಾಂಸಾಹಾರನೇ ಸೇವನೆ ಮಾಡಬಹುದಾ ಅನ್ನೋದಾದರೆ ಖಂಡಿತ ಒಳ್ಳೆಯದಲ್ಲ ಅಂತಲೇ ನಾನು ತಿಳಿಸ್ತೀನಿ. ಯಾಕೆ ಅಂದರೆ ನಾವು ಅವತ್ತು ಎಲ್ಲ ದೇವಾನುದೇವತೆಗಳನ್ನು ಪೂಜಿಸಿ ಪ್ರಾರ್ಥಿಸಿರ್ತೀವಿ. ಪ್ರಾರ್ಥಿಸಿದ ಮೇಲೆ ಆ ನಾನ್ ವೆಜ್ ಅನ್ನೋದು ನಾವು ಸೇವನೆ ಮಾಡಿದಾಗ ಅದು ಖಂಡಿತವಾಗಿ ಒಳ್ಳೆಯ ಫಲಗಳನ್ನು ಖಂಡಿತವಾಗಿ ನಮಗೆ ಲಭಿಸಲ್ಲ. ಮತ್ತು ಸ್ವಲ್ಪ ಜನರು ನಮ್ಮ ಮನೆಯಲ್ಲಿ ಸ್ವರ್ಗಸ್ಥರಾದಂತಹ ದೊಡ್ಡವರು ಇರ್ತಾರಲ್ಲ, ಅವರ ಸಮಾಧಿಗೆ ಹೋಗಿ ಪೂಜೆಯನ್ನು ಸಹ ಮಾಡ್ಕೊಂಡು ಬರೋ ಪದ್ಧತಿ ಸ್ವಲ್ಪ ಜನರ ಮನೆಯಲ್ಲಿ ಖಂಡಿತವಾಗಿ ಇರುತ್ತೆ. ಖಂಡಿತವಾಗಿ ದೊಡ್ಡವರ ಆಶೀರ್ವಾದವೂ ಸಹ ನಮಗೆ ತುಂಬಾ ಮುಖ್ಯವಾಗಿರುತ್ತೆ. ಹೀಗೆ ಅಮಾವಾಸ್ಯೆಯ ಸಮಯ, ಹಬ್ಬದ ದಿನ ಪಾಲಿಸಬೇಕಾದ ಪೂಜೆ ನಿಯಮಗಳ ಬಗ್ಗೆ ಮಾಹಿತಿಯನ್ನು ನಾನು ತಿಳಿಸಿದ್ದೀನಿ. ನಿಮಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ರಿಪ್ಲೈ ಮಾಡ್ತೀನಿ ಅಂತ. ಇನ್ನೊಂದು ವಿಶೇಷ ಏನು ಅಂದರೆ, ಅವತ್ತು ಲಲಿತಾದೇವಿಯ ನವರಾತ್ರಿಯು ಸಹ ಪ್ರಾರಂಭ ಆಗುತ್ತೆ. ಅದನ್ನು ಸಹ ಹಿಂದಿನ ವಿಡಿಯೋದಲ್ಲಿ ನಾನು ಸಂಕ್ಷಿಪ್ತವಾಗಿ ನವರಾತ್ರಿಯ ಪೂಜೆ ವಿಧಿವಿಧಾನಗಳನ್ನು ಸಹ ತಿಳಿಸಿದ್ದೀನಿ. ನೋಡಿ, ತಾಯಿಯ ಅನುಗ್ರಹವನ್ನು ಸಹ ಪಡ್ಕೊಳ್ಳಿ ಅಂತ ನಾನು ಈ ವಿಡಿಯೋದಲ್ಲಿ ಸಹ ತಿಳಿಸ್ತಾ ಇದ್ದೀನಿ. ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು, ಯುಗಾದಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಜೈ ವಾರಾಹಿ, ಶ್ರೀ ಮಾತ್ರೇ ನಮಃ.